ಈಗ ನಾವು ಒಂದು ಎರಡು ಭಾಗದಲ್ಲಿ ನಿಂತು ನೋಡಿದ್ವಿ. ಎರಡು ಭಾಗದಲ್ಲೂ ಕೂಡ ಸೇಫ್ಟಿ ಹಿತದೃಷ್ಟಿಯಿಂದ ಬಹಳ ಭಯಾನಕವಾದಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ವಿ. ಇಲ್ಲಿನೂ ಕೂಡ ಇಲ್ಲಿ ವ್ಯಾಲಿ ನೋಡಿದ್ರೆ ಇಲ್ಲಿ ಒಂದು ಮಧ್ಯ ಬ್ರಿಡ್ಜ್ ಅವಶ್ಯಕತೆ ಇತ್ತಿಲ್ಲಿ. ಅವರು ಡಿಸೈನ್ ಮಾಡುವಾಗ ಯಾವ ಗೂಗಲ್ ಇಟ್ಕೊಂಡು ನೋಡ್ಕೊಂಡು ಕೂತ್ ಮಾಡ್ತಾರೋ ಅಥವಾ ಸ್ಪಾಟಿಗೆ ಬಂದು ನಿಂತ್ಕೊಂಡು ಇಲ್ಲಿ ಟೋಪೋಗ್ರಫಿ ಎಲ್ಲ ನೋಡ್ಕೊಂಡು ಮಾಡ್ತಾರೋ ಅದು ಅರ್ಥವಾಗ್ತಾ ಇಲ್ಲ. ಈಗ ಇಲ್ಲಿ ನೋಡಿ, ಈ ಕಡೆ ನಾವು ನಿಂತಿದ್ದ ಜಾಗದಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಮೇಲಿಂದ ಅದನ್ನ ಗ್ರೇಡಿಯಂಟ್ ಇದೆ, ಕೆಳಗಡೆ ವಾಲ್ ಕಟ್ಟಿದ್ದಾರೆ, ಪ್ರೊಟೆಕ್ಷನ್ ವಾಲು, ಮಣ್ಣು ತುಂಬಿದ್ದಾರೆ. ಇಲ್ಲಿ ಕುಸ್ದಿಲ್ಲ, ಆ ಪಕ್ಕದಲ್ಲೂ ಅದೇ ತರ ಮಾಡಿದ್ದಾರೆ, ಅಲ್ಲಿ ಪೂರ್ತಿ ಕುಸ್ಬಿಟ್ಟಿದೆ.
ಕ್ಯಾಮ್ರಾ ಈ ಕಡೆ ನೋಡಿ ಸರ್.
ಇನ್ನು ಈಗಲೂ ಅದು ಸ್ವಲ್ಪ ಸ್ವಲ್ಪ ಸ್ಲೈಟ್ ಆಗಿ ಜಾರ್ತಾ ಇದೆ ಅಂತಕ್ಕಂಥ ರೀತಿಯಲ್ಲಿ ಭಾಸ ಆಗ್ತದೆ. ಅದರಿಂದ ಇಲ್ಲಿ ಮತ್ತೆ ಬೆಟ್ಟದ ತಪ್ಪಲು ಅಲ್ಲಿನೂ ಕೂಡ ಬಹಳ ಹೆವಿ ಸ್ಲೈಡಿಂಗ್, ದೊಡ್ಡ ತಪ್ಪಲು, ಬೆಟ್ಟದ ತಪ್ಪಲೆಲ್ಲ ದೊಡ್ಡ ತಪ್ಪಲು,
ದೊಡ್ಡ ತಪ್ಪಲೆ ಸರ್.
ದೊಡ್ಡ ತಪ್ಪಲೆ.
ದೊಡ್ಡ ತಪ್ಪಲೆ ಶಿರಾಣಿ ಗೇಟಲ್ಲಿ ಈಗ ಅಲ್ಲಿನೂ ಕೂಡ ಇನ್ನೂ ಬರ್ತಾ ಇದೆ ಮಣ್ಣು ಮೇಲಿಂದ. ಇವ್ರು ಸುಮ್ಮನೆ ತೆಗೆದು ಕ್ಲಿಯರ್ ಮಾಡಿ ವೆಹಿಕಲ್ಗಳು ಬಿಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇದೆ. ಅದನ್ನು ಕೂಡ ನೋಡಿ ಈಗ ನಾವು ಟ್ರಾಫಿಕ್ ಅನ್ನ ಬಂದ್ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಇದು national highway, at least slow ಆಗಿ ಒಂದು ಯಾವ್ದಾದ್ರು ಒಂದ್ ಸೈಡ್ ಆದ್ರೂ ಕೂಡ ಎಲ್ಲೆಲ್ಲಿ ಸೇಫ್ಟಿ ದೃಷ್ಟಿಯಿಂದ ಒಳ್ಳೇದನ್ಸುತ್ತೆ ಅಂತ ಕಡೆ ಒಂದ್ ಸೈಡ್ ಆದ್ರೂ ಎರಡು ವೆಹಿಕಲ್ ಹೋಗೋವು ಬರೋವು ಎಲ್ಲವೂ ಕೂಡ ಸ್ಲೋ ಆಗಿ ಮೂವ್ ಆಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿ ಅವಕಾಶ ಕೊಡ್ಬೋದೇನೋ ಅಂತಕ್ಕಂಥ ವಿಚಾರದಲ್ಲಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಕ್ಕಂಥದಕ್ಕೆ ನಾವು ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೀವಿ. ಅಂದ್ರೆ ಆ ರೀತಿ ನನಗೂ ಭಾಸ ಆಗ್ತಾ ಇದೆ.
ಬಹಳಷ್ಟು ಲೋಪ ಇದೆ.
ಅವೈಜ್ಞಾನಿಕ ಕಾಮಗಾರಿ, ಕಳಪೆ ಕಾಮಗಾರಿನೂ ಇದೆ, ಅವೈಜ್ಞಾನಿಕವಾಗಿ ಡಿಸೈನು ಮಾಡಿದ್ದಾರೆ. ಆಮೇಲಿಂದ ಮತ್ತೆ ರೋಡ್ ಯಾವಾಗಲೂ ನಮ್ಮ ಇಲ್ಲಿ ಗುಡ್ಡ ಕಟ್ ಮಾಡುವಾಗ ರೇಡಿಯೇಷನ್ ಇರಬೇಕು, ಇವರು 90 ಡಿಗ್ರೀಸ್ ಕಟ್ ಮಾಡ್ತಾರೆ. ಮತ್ತೆ ಇದೆಲ್ಲ ಮಲೆನಾಡು ಭಾಗದಲ್ಲಿ ಇರ್ತಕ್ಕಂಥ ಸಾಯಿಲ್, ಇದು ಸ್ಟಿಕ್ಕಿ ಸಾಯಿಲ್ ಅಲ್ಲ, ಇದು ಲೂಸ್ ಸಾಯಿಲ್ ಇದೆ. ಬೇರೆ ಬಯಲು ಸೀಮೆನಲ್ಲಾದ್ರೆ ಸ್ಟಿಕ್ಕಿ ಸಾಯಿಲ್ ಇರ್ತದೆ, ಇದು ಸ್ಟಿಕ್ಕಿ ಸಾಯಿಲ್ ಅಲ್ಲ, ಇದು ಲೂಸ್ ಸಾಯಿಲ್ ಇರ್ತದೆ. ಅದರಿಂದಲೇ ಸ್ಲೈಡ್ ಆಗ್ತಕ್ಕಂಥದ್ದು. ನೋಡಿ, NH ಸ್ಟೇಟು ಎಲ್ಲಾನು ತಗೋಬೇಕು ಅಂತ ನಾವು ಚರ್ಚೆ ಮಾಡ್ಕೊಳ್ಳೋಣ.
ಒಂದೊಂದು ಕಾರಣ ಹೇಳ್ತಾರೆ.
ಈಗ ನಮ್ಮ ಮುಂದೆ ಇರೋದು the safety of the vehicle moving in this road is very paramount. Second is ಇದು ನ್ಯಾಷನಲ್ ಹೈವೇ ಇರೋದ್ರಿಂದ we cannot ಏಕ್ದಮ್ ಆಗಿ ಅದನ್ನ ಪೂರ್ತಿ ಟ್ರಾಫಿಕನ್ನೇ ಬಂದ್ ಮಾಡತಕ್ಕಂಥದ್ದು ಕೂಡ ಅಡ್ವಿಸಿಬಲ್ ಅಲ್ಲ. ಅದರಿಂದ keeping mind the security of the commuters, we have to take a decision either this way or that way. ಎಲ್ಲ ಹೋಗೋದು, ಆ ಕಡೆನೋ ಈ ಕಡೆನೋ ಹೋಗೋದು, ಏನು ಎಲ್ಲ ನೋಡಿ ಏನಾದ್ರು ಒಂದು ಡಿಸಿಷನ್ ತಗೋಬೇಕು ಅಂತಕ್ಕಂಥ ದೃಷ್ಟಿಯಿಂದ. ಅದು ಏನಾಯ್ತು, ಲಾಸ್ಟ್ ಇಯರ್ ಕೆಲಸ ಇನ್ನೂ ನಡೀತಾನೆ ಇತ್ತು, ಫಿನಿಶ್ ಆಗಿರ್ಲಿಲ್ಲ. ಆ ಫಿನಿಶ್ ಆಗಿಲ್ಲದೆ ಇರೋದ್ರಿಂದ ಎಲ್ಲೆಲ್ಲಿ ಪ್ರೊಟೆಕ್ಷನ್ ವಾಲು ಅವೆಲ್ಲ ಸ್ಟ್ರೆಂಥನ್ ಮಾಡಿರ್ಲಿಲ್ಲ, ಅಂತ ಕಡೆ ಸ್ವಲ್ಪ ಸ್ವಲ್ಪ ಸ್ಲೈಡಿಂಗ್ ಆಗಿರ್ತದೆ. ಈಗ ಎಲ್ಲ ಕಡೆ ಕೆಲಸ ಮುಗ್ದಿದೆ ಅಂತಕ್ಕಂಥ ಹಂತದಲ್ಲಿ ಬಂದಾಗ ಮತ್ತೆ ಪ್ರಕೃತಿನೂ ಕೂಡ ಈ ಸಾರಿ ಮಳೆ ಏನಾಗಿದೆ ಅಂತ ಹೇಳಿದ್ರೆ ಒಂದು ವರ್ಷದಲ್ಲಿ ಬೀಳುವಷ್ಟು ಮಳೆ ಬಿದ್ದೋಗ್ಬಿಟ್ಟಿದೆ ಈಗ. ಅದರಿಂದ ಸ್ವಲ್ಪ ಈ ರೀತಿ ಆಗಿದೆ. ನೋಡೋಣ, ಎನಿವೆ ರೆಡಿ ಮಾಡಿದಾನೆ, ಆಗೋದಿಲ್ಲ ಬಿಡಿ, ಅದಾಗೋದಿಲ್ಲ, ಮಾಡೋದಿಲ್ಲ.
ಸರ್, ಅಧಿಕಾರಿ
ಇಲ್ಲ, ಇನ್ನು ನೋಡ್ತಾ ಇದ್ದೀವಿ. ಇನ್ನು ಫೈನಲಿಟಿ ಏನಪ್ಪಾ ಅಂದ್ರೆ ನಾವು ಸಂಚಾರಕ್ಕೆ ವ್ಯವಸ್ಥೆ ಇಡಬೇಕು ಅಂತಕ್ಕಂಥದ್ದು ನಮ್ಮ ದೃಷ್ಟಿ. ಆ ಸಂಚಾರಕ್ಕೆ ವ್ಯವಸ್ಥೆ ಇಡಬೇಕು ಅಂತ ಹೇಳಿದ್ರೆ ಸಂಚಾರ ಮಾಡೋ ಜನರ ಸೇಫ್ಟಿನೂ ಇಂಪಾರ್ಟೆಂಟು. ಅದನ್ನೆಲ್ಲನೂ ಕೂಡ ಪರಿಶೀಲನೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಮೊನ್ನೆ ಆಯ್ತು.
ಅದಾಗೋದು ಬೇಡ, ನಡೀರಿ ನೋಡೋಣ ಮುಂದೆ.
ಸರ್, ಈಗ
ಈಗ ರೋಡು ಬ್ಲಾಕ್ ಮಾಡಕ್ ಆಗೋದಿಲ್ಲ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು, ಜೊತೆಯಲ್ಲಿ ಓಡಾಡೋ ಜನರ ಸೇಫ್ಟಿನೂ ಗಮನದಲ್ಲಿ ಇಟ್ಕೊಂಡು ತೀರ್ಮಾನ ಮಾಡೋಣ.
ಸರ್, ಇವತ್ತು ಕುಮಾರ್ ವಿಚಾರಣೆ ಮಾಡಕ್ಕೆ
ಅವ್ರು ದೊಡ್ಡವರು, ನಡೀರಿ.
ಇದು ಸೆಂಟ್ರಲ್ ಗವರ್ನಮೆಂಟ್ ಕೆಲಸ.
ಅಲ್ಲ ರೀ, ಇದೆಲ್ಲ ಯಾರ್ದು ಅವ್ರ ಜವಾಬ್ದಾರಿನ, ಸ್ಟೇಟ್ ಗೌರ್ಮೆಂಟ್ ಜವಾಬ್ದಾರಿ ಏನಿದು?
ಇದು ನ್ಯಾಷನಲ್ ಹೈವೇ ಯಾರ್ದು?
ನಿಮಿಷ
ಈಗ ನಾನು ಹೇಳೋದು ಸ್ಟೇಟ್ ಗೌರ್ಮೆಂಟ್ ಅವರು ಅಧ್ಯಕ್ಷರು, ಅವರು ಮಿನಿಸ್ಟರ್ ಇರ್ಲಿ ನೋಡ್ರಿ.
ನೀವು ಪ್ರಶ್ನೆ ಕೇಳಬಾರ್ದು ಅಂದ್ರೆ
ಇದು ಸೆಂಟ್ರಲ್ NH4 ಅಂತ ಹೇಳಿದ್ರೆ ಇದು ಯಾವಾಗಲೂ ಕೂಡ ನ್ಯಾಷನಲ್ ಹೈವೇ ಅಥಾರಿಟಿ ಆಫ್ ಇಂಡಿಯಾದವರು ಮಾಡ್ತಕ್ಕಂಥದ್ದು.
75 75 sir.
ಅದರಲ್ಲಿ ನಮ್ಮದು ಶೇರ್ ಇರ್ಬೋದು, ಬೇರೆ ವಿಚಾರ. ಬಟ್ ಎಕ್ಸಿಕ್ಯೂಷನ್ ಎಲ್ಲನೂ ಕೂಡ ರೆಸ್ಪಾನ್ಸಿಬಿಲಿಟಿ ಕ್ವಾಲಿಟಿ ಬಗ್ಗೆ ಪ್ರತಿಯೊಂದಕ್ಕೂ ಕೂಡ they are responsible. ಹಾಗಂದಾಕ್ಷಣ ನಾವು ಬಿಡೋ ಕೇಂದ್ರ ಸರ್ಕಾರದವ್ರು ಅವರೇ ಮಾಡ್ಕೊಂಡ್ಲಿ ಅವರೇ ಅಂತ ನಾವು ಇದರಲ್ಲಿ ರಾಜಕಾರಣ ಮಾಡೋದು ಬೇಕಾಗಿಲ್ಲ.
ಅಲ್ಲ ಈಗ.
ಇವರು ಮುಜುಗರು ಸಿಕ್ಕಾಕೊಂಡವ್ರೆ, ಅಲ್ಲಿ ಸಿಕ್ಕಾಕೊಂಡವ್ರೆ, ನಾನು ಅದಕ್ಕೆ ಉತ್ತರ ಹೇಳ್ಬಹುದು. ನಾನು ಇಂಥ ಒಂದು ಜನ ತತ್ತರಿಸಿ ಹೋಗಿರುವಂಥ ಕಷ್ಟ ಕಾಲದಲ್ಲಿ ನಾವು ರಾಜಕಾರಣಕ್ಕೋಸ್ಕರ ಮಾತಾಡಿ ಜನರ ಗಮನ ಆಗಲಿ ಇನ್ನೊಬ್ಬರ ಗಮನ ಆಗಲಿ ಬೇರೆ ಕಡೆ ಸೆಳಿಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ. ನಮಗೇನಪ್ಪ ಅಂದ್ರೆ ಅವ್ರದ್ದರ ತಪ್ಪಿರ್ಬೋದು, ನಮ್ದಾರು ತಪ್ಪಿರ್ಬೋದು. ಈ ಸದ್ಯಕ್ಕೆ ಇದು ಸರಿಪಡಿಸ್ತಕ್ಕಂಥದ್ದಕ್ಕೆ ಗಮನ ಹರಿಸಿ ಅವರು ಕೂಡ ಯೋಚನೆ ಮಾಡಬೇಕು, ನಾವು ಕೂಡ ಯೋಚನೆ ಮಾಡೋಣ ಮೊದಲು. ಆಮೇಲೆ ಯಾರು ಜವಾಬ್ದಾರರು, ಯಾರು ಕೆಲಸ ಮಾಡಿಲ್ಲ, ಏನು ಮಾಡಿಲ್ಲ, ಆಮೇಲಿಂದ ಮಾತಾಡೋಣ. ಕೇಳ್ರಿ, ಇಲ್ಲಿ 3 ಗಂಟೆ 4 ನಿಮಿಷ ಮಾತಾಡಿದ ಯಾರು? ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು. ಸಿದ್ದರಾಮಯ್ಯನವರು ಒಮ್ಮೆ ಮಾತ್ರ ಎದ್ದು ನಿಂತ್ಕೊಂಡು ತಪ್ಪು ಹೇಳೋದು ಬೇಡಪ್ಪ ಅಂತ ಹೇಳಿ ಒಂದು ಫ್ಯೂ ಸೆಕೆಂಡ್ಸ್ ಇಂಟರ್ಫಿಯರೆನ್ಸ್ ಬಿಟ್ಟರೆ 3 hours 4 minutes ಅಲ್ಲಿ ಒಂದೇ ಒಂದು ನಿಮಿಷನೂ ಅವರು ಇಂಟರ್ಫಿಯರ್ ಮಾಡಲಿ. ಕೂತ್ಕೊಂಡು ಕೇಳೋ ಅವ್ರು ಏನೇನೋ ಹೇಳಿದ್ರು, ನೀವು ಅಂಥವ್ರು ನೀವು ಇಂಥವ್ರು ಅಂತ ಎಲ್ಲನೂ ಹೇಳಿದ್ರು, ಕೇಳಲಿಲ್ವಾ? ಹಂಗೆ ಇವ್ರು ಹೇಳುವಾಗ ಅವ್ರು ಕೇಳಬೇಕೋ ಬೇಡ? ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಆರೋಪ ಪ್ರತ್ಯಾರೋಪ ಎಲ್ಲನೂ ಇರ್ತವೆ. ಅದಕ್ಕೆ ಇಲ್ಲ ಅಂದ್ರೆ ಪ್ರಜಾಪ್ರಭುತ್ವಕ್ಕೆ ಮಾಡಿರೋ ಅವಮಾನ ಅವ್ರ ನಡವಳಿಕೆ, ಅದರಲ್ಲಿ ಅನುಮಾನ ಇಲ್ಲ. ಅವರು ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ನಾವು ವಿಧಾನಸಭೆ ಅಂದ್ರೆ ಏನು, ಅದು ಮಾತಿನ ಮನೆ. ಮಾತಿನ ಮನೆಯಲ್ಲಿ ಮಾತು ಆಡ್ಲಿ, ಅವರು ವಿರೋಧ ಪಕ್ಷಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು. ನಮ್ಮಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಅವರು ಎತ್ತಿ ತೋರಿಸ್ಬೇಕು. ನಾವು ಅವ್ರು ಹೇಳ್ತಕ್ಕಂಥದ್ದನ್ನ ಸಾಧು ಇದ್ರೆ ನಾವು ಅದನ್ನು ಅಳವಡಿಸ್ಕೊಂಡು ಜನಪರವಾಗಿ ತೀರ್ಮಾನ ಮಾಡಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೀತಕ್ಕಂಥ ರೀತಿ. ಬರೀ ಹಿಟ್ ಅಂಡ್ ರನ್ ಹೇಳ್ಬಿಡೋದು, ಇನ್ನೊಬ್ರು ಹೇಳಕ್ ಅವಕಾಶ ಕೊಡದೇ ಇದ್ರೆ ಏನು ಪ್ರಜಾಪ್ರಭುತ್ವಕ್ಕೆ ಮಾಡುವಂತ ಅಪಚಾರ. ಇನ್ನೊಂದೇನೆಂದ್ರೆ ಸಿದ್ದರಾಮಯ್ಯನವರು ಒಬ್ಬ ಹಿಂದುಳಿದ ವರ್ಗದ ನಾಯಕ.
ಜಾತಿನಲ್ಲಿ ಹಿಂದುಳಿದ ವರ್ಗ ಅಂತಲ್ಲ, ಹಿಂದುಳಿದ ವರ್ಗ ಅಂತ ಹೇಳಿದ್ರೆ ಎಲ್ಲ ಜಾತಿಲಿರ್ತಕ್ಕಂಥ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಒಂದು ಬದ್ಧತೆ. ಅವರು ಆ ಬದ್ಧತೆ ಇರ್ತಕ್ಕಂಥ ಒಬ್ಬ ಮನುಷ್ಯನಿಗೆ ಇವರು ಮಾತಾಡೋಕ್ಕೆ ಅವಕಾಶ ಕೊಡದೆ ಮಾಡಿದ್ರೆ, ಅವಮಾನ ಮಾಡಿದ್ರೆ ಸಿದ್ದರಾಮಯ್ಯನವ್ರಿಗೂ ಅವಮಾನ ಮಾಡ್ದಂಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಅವಮಾನ ಮಾಡ್ದಂಗೆ.
ಈ ಒಂದು.